ನಾರ್ಮಲ್ ಆತ್ಮಗಳಿಗಿಂತ ಚಿಕ್ಕ ಮಕ್ಕಳ ಆತ್ಮ ತುಂಬಾ ಅಪಾಯಕಾರಿಯಾಗಿರುತ್ತೆ. ಸಾಮಾನ್ಯವಾಗಿ ಆತ್ಮಗಳು ಅಥವಾ ಪ್ರೇತಾತ್ಮಗಳು ಮರಣದ ನಂತರ ತುಂಬಾ ಕೋಪದಲ್ಲಿ, ದ್ವೇಷದಲ್ಲಿ ಮತ್ತೆ ಅಪೂರ್ಣ ಆಸೆಗಳಿಂದ ಅಲಿತಾ ಇರತ್ತೆ. ಆದ್ರೆ ಮಕ್ಕಳ ಆತ್ಮಕ್ಕೆ ಅವ್ರು ಯಾರನ್ನ ಅಟ್ಯಾಕ್ ಮಾಡ್ತಾ ಇದಾರೆ, ಯಾರ ಜೊತೆ ಇಮೋಷನಲಿ ಅಟ್ಯಾಚ್ ಆಗಿದ್ದಾರೆ ಅನ್ನೋ ತಿಳುವಳಿಕೆ ಅವಕ್ಕೆ ಹೆಚ್ಚಾಗಿರಲ್ಲ. ಅವ್ರು ಯಾರ ಮೇಲಾದ್ರೂ ಅಟ್ಯಾಕ್ ಮಾಡ್ಬೋದು ಮತ್ತೆ ಇಮೋಷನಲಿ ಈಸಿಯಾಗಿ ಅಟ್ಯಾಚ್ ಆಗ್ಬೋದು. ಮಕ್ಕಳ ಆತ್ಮಕ್ಕೆ ಒಳ್ಳೇದ್ ಯಾವುದು, ಕೆಟ್ಟದ್ ಯಾವುದು ಎಂಬ ಸಂಪೂರ್ಣ ಭಾವನೆ ಗೊತ್ತಿರಲ್ಲ. ಆದ್ರಿಂದ ಮಕ್ಕಳ ಆತ್ಮ ತುಂಬಾ ಕ್ರೂರವಾಗಿ ಅಟ್ಯಾಕ್ ಮಾಡತ್ತೆ. ಈ ಆತ್ಮಕ್ಕೆ ಫಿಸಿಕಲ್ ಫಾರ್ಮ್ ಅಲ್ಲಿ ಎಲ್ಲಾರ್ ಜೊತೆ ಓಡಾಡ್ಬೇಕು ಎಂಬ ಆಸೆ ಇರತ್ತೆ. ಆದ್ರಿಂದ ಅದು ನಾರ್ಮಲ್ ಮನುಷ್ಯರನ್ನ ಆವರಿಸಿ ಅವರ ಪ್ರಾಣಶಕ್ತಿಯನ್ನ ಹೀರ್ಕೊಂತಾ ಇರತ್ತೆ. ಮಕ್ಕಳಿನ ಆತ್ಮ ಆಟ ಆಡೋ ಸದ್ದು, ನಗು, ನೆರಳು ಅಥವಾ ಅಳುವಿನ ಧ್ವನಿಯ ಮೂಲಕ ಅದರ ಇರುವಿಕೆಯನ್ನ ತೋರಿಸ್ಕೊಳ್ಳುತ್ತೆ. ಈ ಆತ್ಮ ಮಧ್ಯರಾತ್ರಿ ಒಂದ್ ಗಂಟೆಯಿಂದ ನಾಲ್ಕು ಗಂಟೆ ತನಕ ತುಂಬಾನೇ ಪವರ್ಫುಲ್ ಆಗಿರುತ್ತೆ. ಈ ಸಮಯದಲ್ಲಿ ವಿಚಿತ್ರ ಶಬ್ದಗಳು, ಯಾರೋ ಆಟ ಆಡ್ತಾ ಇರೋ ಹಾಗೆ, ಯಾರೋ ನಡೆದಾಡ್ತಾ ಇರೋ ಹಾಗೆ, ಮತ್ತೆ ಅತಿ ಹೆಚ್ಚು ನೆರಳು ಕಂಡು ಬರುತ್ತೆ. ಈ ಒಂದು ಆತ್ಮದ ಪ್ರಭಾವ ಏನಾದ್ರೂ ಮನೇಲಿರುವಂತ ಚಿಕ್ಕ ಮಕ್ಕಳ ಮೇಲೆ ಬಿದ್ರೆ ಅವರು ಪದೇ ಪದೇ ಹುಷಾರ್ ತಪ್ತಾರೆ. ಈ ಮಕ್ಕಳ ಆತ್ಮ ಎಲ್ಲಿರತ್ತೋ ಅಲ್ಲಿ ನಿದ್ರೆ ಅನ್ನೋದು ತುಂಬಾ ಕಮ್ಮಿ ಇರತ್ತೆ. ಮತ್ತೆ ಮನೇಲಿರೋರ್ಗೆಲ್ಲ ಸುಮ್ ಸುಮ್ನೆ ಕೋಪ ಬರೋದು, ಆತಂಕದ ಭಾವನೆ ಹೆಚ್ಚಾಗೋದು ಈ ರೀತಿ ಎಲ್ಲ ಆಗ್ತಾ ಇರತ್ತೆ. ತಂತ್ರಶಾಸ್ತ್ರದ ಪ್ರಕಾರ ಮಕ್ಕಳ ಆತ್ಮಗಳಿಗೆ ಯಾವುದೇ ರೆಸ್ಟ್ರಿಕ್ಷನ್ಸ್ ಅನ್ನೋದಿರಲ್ಲ. ಈ ಆತ್ಮಗಳನ್ನ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ ಮತ್ತೆ ಇದರ ಶಕ್ತಿ ತುಂಬಾನೇ ಕ್ರೂರವಾಗಿರತ್ತೆ. ಇಂಥ ಆತ್ಮ ಒಂದು ಹುಡುಗನ ಮೇಲೆ ಅಟ್ಯಾಕ್ ಮಾಡಿದಾಗ ಅವನ ಜೊತೆ ಏನೇನಾಯ್ತು ಅನ್ನೋದ್ರ ಬಗ್ಗೆ ಈ ಕಥೆನಲ್ಲಿ ತಿಳ್ಕೊಳ್ಳೋಣ. ಈ ಘಟನೆ ನಡೆದಿದ್ದು ಎರಡ್ ಸಾವಿರದ ನಾಲ್ಕರಲ್ಲಿ. ಇಪ್ಪತ್ತ್ ಮೂರು ವರ್ಷದ ಹರ್ಷ ಮೂಲತಃ ಮೈಸೂರವನು. ಹರ್ಷ ಅವರ ತಂದೆ ತಾಯಿ ಒಂದು ಟೈಲರಿಂಗ್ ಅಂಗಡಿನ ಇಟ್ಕೊಂಡಿದ್ರು. ಮತ್ತೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆದ್ರಿಂದ ಅವನ ಮೇಲೆ ತುಂಬಾನೇ ಜವಾಬ್ದಾರಿ ಇತ್ತು. ಹರ್ಷ ಮೈಸೂರಲ್ಲಿ ಡಿಗ್ರಿನ ಮುಗಿಸಿ ಯಾರ್ದೋ ರೆಕಮೆಂಡೇಶನ್ ಮೂಲಕ ಬೆಂಗಳೂರಲ್ಲಿ ಕೆಲ್ಸಕ್ಕೆ ಅಂತ ಬರ್ತಾನೆ. ಮತ್ತೆ ಅವನ ಜೊತೆಗೆ ಅವನ ಫ್ರೆಂಡ್ ಉಮೇಶ್ ಕೂಡ ಮೈಸೂರಿಂದ ಬಂದಿರ್ತಾನೆ. ಬೆಂಗಳೂರಲ್ಲಿ ಅವನಿಗೆ ಗುರುತು ಪರಿಚಯ ಇರೋರು ಯಾರು ಇಲ್ದಿರೋ ಕಾರಣ ಅವನು ಪಿ ಜಿನಲ್ಲಿ ಸ್ಟೇ ಮಾಡೋದಕ್ಕೆ ಡಿಸೈಡ್ ಮಾಡ್ಕೊಂತಾನೆ. ಬೆಂಗಳೂರಲ್ಲಿ ಪಿ ಜಿ ರೇಟ್ಗಳು ತುಂಬಾ ಜಾಸ್ತಿ ಇದ್ದಿದ್ರಿಂದ ಕಮ್ಮಿ ರೇಟಿನ ಪಿ ಜಿ ಯಾವ್ದಿತ್ತೋ ಅದನ್ನ ಹುಡ್ಕಕ್ ಶುರು ಮಾಡ್ತಾನೆ. ಈ ರೀತಿ ಹುಡುಕ್ಬೇಕಾದ್ರೆ ಪೀಣ್ಯ ಏರಿಯಾದಲ್ಲಿ ಇದ್ದಂತ ಒಂದು ಪಿ ಜಿ ಅವ್ರಿಗೆ ಸಿಗತ್ತೆ. ಅಲ್ಲಿನ ಪಿ ಜಿ ಬಾಡಿಗೆ ಸ್ವಲ್ಪ ಕಮ್ಮಿ ಇತ್ತು ಮತ್ತೆ ಬಿಲ್ಡಿಂಗ್ ಅನ್ಕನ್ಸ್ಟ್ರಕ್ಟೆಡ್ ಆಗಿತ್ತು. ಮತ್ತೆ ಆ ಪಿ ಜಿ ಓನರ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದ ಮತ್ತೆ ಅವ್ರಿಗೆ ಇಲ್ಲಿ ಅಕ್ಕಪಕ್ಕದವ್ರೆಲ್ಲ ಸರಿ ಇಲ್ಲ, ಸ್ವಲ್ಪ ಹುಷಾರಾಗಿರಿ ಅಂತ ವಾರ್ನ್ ಮಾಡಿದ್ದ. ಅಂಡ್ ರಾತ್ರಿ ಒಂಬತ್ತು ಗಂಟೆ ಒಳಗೆಲ್ಲ ಪಿ ಜಿಗೆ ಬಂದು ಸೇರ್ಕೊಬೇಕಾಗತ್ತೆ, ಇನ್ ಕೇಸ್ ಲೇಟ್ ಆಯ್ತು ಅಂದ್ರೆ ಒಳಗ್ ಸೇರ್ಸಲ್ಲ ಅಂತ ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳ್ತಾರೆ. ಇವ್ರು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗೆಲ್ಲ ಒಪ್ಕೊಂಡು ಸುಮ್ನಾಗ್ತಾರೆ. ಅವ್ರ ಪಿ ಜಿ ರೂಮ್ ಒಳಗೆ ಅವ್ರ ಬಟ್ಟೆ ಬ್ಯಾಗ್ ಗಳನ್ನೆಲ್ಲ ಇಟ್ಟು ಊಟ ಮಾಡ್ಕೊಂಬರೋಣ ಅಂತ ಈಚೆಗೆ ಬರ್ತಾರೆ. ಆಗ ಪಿ ಜಿ ಹತ್ರ ಇದ್ದಂತ ಅಂಗಡಿಗಳೆಲ್ಲ ಮತ್ತೆ ಅಕ್ಕಪಕ್ಕದಲ್ಲಿ ಇದ್ದಂತ ಮನೆಗಳೆಲ್ಲ ಇವರಿಬ್ಬರನ್ನ ವಿಚಿತ್ರವಾಗಿ ನೋಡ್ತಾ ಇರ್ತಾರೆ. ಏನೆಲ್ಲಾರು ಒಂಥರ ನೋಡ್ತಾ ಇದಾರಲ್ಲ ಅಂತ ಯೋಚನೆ ಮಾಡ್ಕೊಂಡು ಪಕ್ಕದಲ್ಲೇ ಇದ್ದಂತ ಒಂದು ಚಿಕ್ಕ ಹೋಟೆಲ್ಗೆ ಹೋಗಿ ಊಟ ಮಾಡ್ತಾ ಇರ್ತಾರೆ. ಅಲ್ಲಿದ್ದಂತ ಹೋಟೆಲ್ ಓನರ್ ಮತ್ತೆ ಅವ್ರ ಕೆಲ್ಸದವ್ರು ಕೂಡ ಇವರನ್ನ ವಿಚಿತ್ರವಾಗಿ ನೋಡ್ತಾ ಇರ್ತಾರೆ. ಆಗ ಹರ್ಷ ಸಡನ್ ಆಗಿ ಎದ್ದು, ಯಾಕೆಲ್ಲಾರು ನಮ್ಮನ್ನ ಒಂಥರ ವಿಚಿತ್ರವಾಗಿ ನೋಡ್ತಾ ಇದ್ದೀರಾ, ನಾವು ಇಲ್ಲಿ ಕೆಲಸ ಮಾಡಕ್ಕೆ ಅಂತ ಬಂದಿರೋದು, ನಮ್ನೇನಾದ್ರೂ ನೀವು ಕಳ್ಳರು ಕೊಲೆಗಾರರ ಅಂತ ಅನ್ಕೊಂಡಿದ್ರೆ ನಾವು ಅದಲ್ಲ ಅಂತ ಜೋರಾಗಿ ಹೇಳ್ತಾನೆ. ಆಗ ಅಲ್ಲಿದ್ದವ್ರು ಯಾರೂನು ಇವನ್ ಮಾತಿಗೆ ರೆಸ್ಪಾನ್ಸ್ ಮಾಡ್ದಿರೋದ್ರಿಂದ ಹರ್ಷ ಯಾರು ಹೆಂಗಾನ ಹಾಳಾಗೋಗ್ಲಿ ಅಂತ ಹೇಳಿ ಅಲ್ಲಿ ಊಟ ಮುಗಿಸ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಇನ್ನೇನ್ ಪಿ ಜಿಗೆ ಹೋಗ್ಬೇಕಾದ್ರೆ ಒಬ್ಬ ತಳ್ಳೋ ಗಾಡಿನಲ್ಲಿ ಐರನ್ ಅಂಗಡಿನ ಇಟ್ಕೊಂಡಿದ್ದ. ಆ ಐರನ್ ಅಂಗಡಿಯವನು ಹರ್ಷ ಮತ್ತೆ ಉಮೇಶ್ನ ಕರೆದು, ಏನ್ರೋ ಇಲ್ಲಿರೋ ಪಿ ಜಿಗೆ ಹೊಸದಾಗ್ ಬಂದಿದ್ದೀರಾ ಅಂತ ಕೇಳ್ತಾರೆ. ಮತ್ತೆ ಅದಕ್ಕೆ ಅವರಿಬ್ರು ಹೌದು ಅಂತ ಹೇಳ್ತಾರೆ. ಮತ್ತೆ ಆ ಐರನ್ ಅಂಗಡಿಯವ್ರ ಹತ್ರ ಯಾಕೆ ಏರಿಯಾದವರೆಲ್ಲ ಒಂಥರ ವಿಚಿತ್ರವಾಗಿ ನೋಡ್ತಾ ಇದಾರೆ ನಮ್ಮನ್ನ ಅಂತ ಕೇಳಿದಾಗ, ಬಿಟ್ಟಾಕು, ಇದಕ್ಕೆಲ್ಲ ತಲೆ ಕೆಡಿಸ್ಕೊಂಬೇಡ, ಇಲ್ಲಿರೋರೆಲ್ಲ ಹಂಗೇನೆ, ತಗೋ ಇಲ್ಲಿ ನಾನ್ ಮೊನ್ನೆ ತಾನೇ ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಮತ್ತೆ ಕುಂಕುಮನ ತಗೊಂಬಂದಿದ್ದೀನಿ ಅಂತ ಹೇಳಿ ಒಂದು ಚಿಕ್ಕ ಪ್ಯಾಕೆಟ್ ಅಲ್ಲಿ ಕುಂಕುಮನ ಪ್ಯಾಕ್ ಮಾಡ್ಕೊಡ್ತಾನೆ. ಮತ್ತೆ ಚೂರ್ ಚೂರ್ ಪ್ರಸಾದನ ಕೈ ಕೊಡ್ತಾನೆ. ಮತ್ತೆ ರಾತ್ರಿ ಹೊತ್ತು ಈ ಕುಂಕುಮವನ್ನ ಹಣೆಗಿಟ್ಕೊಂಡ್ ಮಲ್ಕೊಳ್ಳಿ ಅಂತ ಆ ಐರನ್ ಅಂಗಡಿಯವನ್ ಹೇಳ್ತಾನೆ. ಅವರು ಕೂಡ ಸರಿ ಆಯ್ತು ಅಂತ ಹೇಳಿ ಅದನ್ನ ಅಲ್ಲಿಂದ ತಗೊಂಡ್ ಹೋಗ್ತಾರೆ. ಮತ್ತೆ ಹರ್ಷ ಮತ್ತೆ ಉಮೇಶ್ ಇಡೀ ಪಿ ಜಿನಲ್ಲಿ ಬರೀ ಇಬ್ರೇನೆ ಇದ್ದಿದ್ದು. ಈ ಪಿ ಜಿನಲ್ಲಿ ಬೇರೆ ಯಾರು ಇಲ್ವಾ ಅಂತ ಓನರ್ ಹತ್ರ ಕೇಳಿದಾಗ ಆಗ ಪಿ ಜಿ ಓನರ್ ಸ್ವಲ್ಪ ರೂಡ್ ಆಗಿ, ಸದ್ಯಕ್ಕೆ ಇಲ್ಲಿರೋರೆಲ್ಲ ಮನೆಗೆ ಹೋಗಿದ್ದಾರೆ, ಯಾವಾಗ ಬರ್ತಾರಂತ ಗೊತ್ತಿಲ್ಲ, ಯಾಕೆ ಪಿ ಜಿಲ್ ಯಾರು ಇಲ್ಲ ಅಂತ ಪಾರ್ಟಿ ಗೀಟಿ ಮಾಡೋ ಪ್ಲಾನ್ ಅಲ್ಲಿ ಇದ್ದೀರಾ ಅಂತ ಕೇಳ್ತಾನೆ. ಆಗ ಹರ್ಷ ಇಲ್ಲ ಸುಮ್ನೆ ಹಂಗೆ ಕೇಳ್ದೆ ಅಂತ ಹೇಳಿ ಅಲ್ಲಿಂದ ಅವ್ರ ರೂಮ್ ಹೊಟ್ಟೋಗ್ತಾರೆ ಇಬ್ರು. ಆ ಪಿ ಜಿಗೆ ಹೋಗೋರು ಜಾಯ್ನ್ ಆಗಿ ಒಂದ್ ವಾರ ಆಗಿರತ್ತೆ, ಎಲ್ಲ ನಾರ್ಮಲ್ ಆಗೇ ಇತ್ತು. ಅವರಿಬ್ರು ಅವ್ರ ಪಾಡಿಗೆ ಅವರು ಕೆಲ್ಸಕ್ಕೆ ಹೋಗ್ತಾ ಇದ್ರು. ಊಟ ತಿಂಡಿ ನಿದ್ದೆ ಎಲ್ಲ ಆರಾಮಾಗಿ ಆಗ್ತಾ ಇತ್ತು. ಮತ್ತೆ ಆ ರೋಡಲ್ಲಿ ಇದ್ದವರೆಲ್ಲ ಇವ್ರನ್ನ ಗುರಾಯಿಸ್ತಾ ಇದ್ರಲ್ಲ, ಅದನ್ನ ಒಂದ್ ಎರಡ್ ದಿನ ಇವ್ರಷ್ಟೇ ತಲೆಗೆ ಹಾಕೊಂಡಿದ್ದು. ಹೋಗ್ತಾ ಹೋಗ್ತಾ ಅವ್ರು ಅದ್ರ ಬಗ್ಗೆನೂ ಜಾಸ್ತಿ ಯೋಚನೆ ಮಾಡ್ತಾ ಇರ್ಲಿಲ್ಲ, ಹೆಂಗಾದ್ರೂ ನೋಡ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಅವ್ರ ಪಾಡಿಗೆ ಅವ್ರ ಕೆಲಸ ಅವ್ರು ನೋಡ್ಕೊಳ್ಳೋರು. ಒಂದಿನ ಅವರಿಬ್ರು ಕೆಲಸ ಮುಗಿಸ್ಕೊಂಡ್ ಬಂದು ಈಚೆ ಊಟ ಮಾಡಿ ರೂಮಿಗೆ ಬಂದ್ ಮಲಗಿರ್ತಾರೆ. ನಂತರ ಅವ್ರ ಜೊತೆಗೆ ನಡೆದಂತ ಘಟನೆ ಅವ್ರನ್ನೇ ಕನ್ಫ್ಯೂಸ್ ಸ್ಟೇಟ್ ತಗೊಂಬರತ್ತೆ. ಮಧ್ಯರಾತ್ರಿ ಸುಮಾರು ಒಂದ್ ಗಂಟೆ ಹಂಗೆ ಇವರು ಗಾಢವಾದ ನಿದ್ದೆ ಮಾಡ್ಬೇಕಾದ್ರೆ ಯಾವ್ದೋ ಒಂದು ಗಾಜಿನ ವಸ್ತು ರೂಮ್ ಒಳಗ್ ಬಿದ್ದು ಒಡೆದೋಗೋ ಹಾಗೆ ಸದ್ದು ಕೇಳ ಬರತ್ತೆ. ಅವರಿಬ್ರು ಆ ಸದ್ದು ಕೇಳ್ತಾ ಇದ್ದಂಗೆ ಎದ್ದು ಕೂತು ಲೈಟ್ ಆನ್ ಮಾಡ್ತಾರೆ. ಆದ್ರೆ ಅವ್ರ ರೂಮ್ ಒಳಗೆ ಯಾವ್ದೇ ಗಾಜ್ ಹೊಡೆದೋಗಿರೋ ಒಂದು ಚಿಕ್ಕ ಪ್ರೂಫ್ ಕೂಡ ಸಿಕ್ಲಿಲ್ಲ, ಮತ್ತೆ ಒಂದು ಚಿಕ್ಕ ಪೀಸ್ ಕೂಡ ಗಾಜಿಂದ ಸಿಕ್ಕಿಲ್ಲ. ಅವರಿಬ್ರು ಎಲ್ಲೋ ಪಕ್ಕದ ಬಿಲ್ಡಿಂಗ್ ಮನೆಯವ್ರು ಏನೋ ಬೀಳ್ಸಿದಾರೇನೋ ಅಂತ ಯೋಚನೆ ಮಾಡಿ ಸುಮ್ಮನೆ ಮಲಗ್ ಬಿಡ್ತಾರೆ. ಮತ್ತೆ ಅವರಿಬ್ರು ಬೆಳಗ್ಗೆ ಎದ್ ನೋಡಿದಾಗ ಅವ್ರ ರೂಮಲ್ಲಿ ಇಟ್ಟಿದ್ದಂತ ಬುಕ್ಗಳು ಮತ್ತೆ ಬಟ್ಟೆಗಳೆಲ್ಲ ನೆಲದ ಮೇಲೆ ಚಲ್ಲಾಪಿಲ್ಲಿಯಾಗಿ ಬಿದ್ದಿದ್ವು. ಇದು ನೋಡಿದಂತ ಹರ್ಷ ಮತ್ತೆ ಉಮೇಶ್, ನಾವ್ ಮಲ್ಗಿರ್ಬೇಕಾದ್ರೆ ರಾತ್ರಿ ಏನಾದ್ರೂ ಕಳ್ಳ ಏನಾದ್ರೂ ನಮ್ ರೂಮಿಗೆ ನುಗ್ಗಿದ್ನಾ ಅಂತ ಯೋಚನೆ ಮಾಡಕ್ ಶುರು ಮಾಡ್ತಾರೆ. ಈ ವಿಷಯನ ಓನರ್ ತಿಳಿಸ್ಬೇಕು ಅಂತ ಹೇಳಿ ಓನರ್ ಹತ್ರ ಎಲ್ಲ ಹೇಳ್ದಾಗ ಅದಕ್ಕೆ ಆ ಓನರ್ ಇಲ್ದಿರೋ ನಾಟಕ ಮತ್ತೆ ಸುಳ್ಳುಗಳನ್ನೆಲ್ಲ ಇಲ್ಲಿ ಹೇಳಕ್ ಹೋಗ್ಬೇಡಿ, ನಿಮ್ಗೆ ಇಷ್ಟ ಇದ್ರೆ ಪಿ ಜಿಲಿರಿ, ಇಲ್ಲ ಹೋಗ್ತಾ ಇರಿ ಅಂತ ವಾರ್ನ್ ಮಾಡ್ತಾನೆ. ಅದಕ್ಕೆ ಹರ್ಷ ಮತ್ತೆ ಉಮೇಶ್ ವಾಪಸ್ ಏನೂ ಮಾತಾಡ್ದಿರಂಗೆ ಅವ್ರ ರೂಮಿಗೆ ಬರ್ತಾರೆ. ಯಾಕಂದ್ರೆ ಅವ್ರ ಬಜೆಟ್ ಅಲ್ಲಿ ಇದ್ದಂತ ಆ ಒಂದು ಪಿ ಜಿನ ಅವ್ರು ಕಳ್ಕೊಳಕ್ ಇಷ್ಟಪಡ್ಲಿಲ್ಲ. ಮತ್ತೆ ನೆಕ್ಸ್ಟ್ ದಿನಾನೇ ತಿರ್ಗಾ ಹರ್ಷನ್ ಜೊತೆ ವಿಚಿತ್ರ ಘಟನೆ ನಡೆಯುತ್ತೆ. ಪ್ರತಿದಿನ ಹರ್ಷ ಮತ್ತೆ ಉಮೇಶ್ ಕೆಲ್ಸಕ್ಕೆ ಹೋಗ್ ಬಂದು ಒಂಬತ್ ಗಂಟೆ ಅಷ್ಟೊತ್ತಿಗೆಲ್ಲ ಮಲ್ಕೊಂಬಿಡೋರು. ಸುಮಾರು ಮಧ್ಯರಾತ್ರಿ ಒಂದ್ ಗಂಟೆ ಹಂಗೆ ಹರ್ಷನ್ ಕಿವಿ ಹತ್ರ ಯಾವ್ದೋ ಒಂದು ಪುಟ್ಟ ಹುಡುಗಿ ಅಂಕಲ್ ಎದಳಿ, ಅಂಕಲ್ ಎದಳಿ ಅಂತ ಹೇಳ್ದಂಗೆ ಕೇಳಿಬರತ್ತೆ. ಇದ್ದಕ್ಕಿದ್ದಂಗೆ ಬೆಚ್ಚ ಬಿದ್ದು ಎದ್ ನೋಡಿದಾಗ ಅಲ್ಲಿ ಯಾರು ಇರ್ಲಿಲ್ಲ. ಮತ್ತೆ ಎದುರುಗಡೆ ಬೆಡ್ ಅಲ್ಲಿ ಉಮೇಶ್ ಕಾಣಿಸ್ಲಿಲ್ಲ. ಅಂಡ್ ಅವರ ರೂಮ್ ಡೋರ್ ಕೂಡ ಓಪನ್ ಆಗಿತ್ತು. ಏನಿದು ರೂಮಲ್ಲಿ ಉಮೇಶು ಇಲ್ಲ, ಡೋರ್ ಕೂಡ ಓಪನ್ ಆಗಿದೆ ಅದು ಈ ಟೈಮಲ್ಲಿ ಅಂತ ಹರ್ಷ ರೂಮಿಂದ ಈಚೆ ಎದ್ದೋಗಿ ಉಮೇಶ್ ಎಲ್ಲಿದ್ದಾನೆ ಅಂತ ನೋಡಿದಾಗ ಮೂರನೇ ಫ್ಲೋರ್ಗೆ ಹೋಗೋ ಮೆಟ್ಲ ಮೇಲೆ ಹಾಗೆ ಗರ ಬಡ್ದವನಾಗೆ ನಿಂತ್ಕೊಂಡಿದ್ದ. ಒಟ್ಟು ಆ ಪಿ ಜಿನಲ್ಲಿ ಇದ್ದಿದ್ದು ಮೂರ್ ಫ್ಲೋರು, ಎರಡನೇ ಫ್ಲೋರ್ ಅಲ್ಲಿ ಹರ್ಷನ್ ರೂಮ್ ಇದ್ದಿದ್ದು. ಹರ್ಷ ಉಮೇಶ್ ಹತ್ರ ಹೋಗಿ ನಿಂತು ಅವನನ್ನ ಕರೆದಾಗ ಉಮೇಶ್ ಪ್ರಜ್ಞೆನೇ ಇಲ್ದಿರೋ ಹಾಗೆ ಹಂಗೆ ನಿಂತ್ಕೊಂಡಿರ್ತಾನೆ. ಮತ್ತೆ ಹರ್ಷ ಸ್ವಲ್ಪ ಮುಂದೆ ಹೋಗಿ ಉಮೇಶ್ನ ನೋಡಿದಾಗ ಉಮೇಶ್ ಅವನ ಹಲ್ಲಿಂದ ನಾಲ್ಗೆನ ಕಚ್ಕೊಂಡು ಆ ನಾಲ್ಗೆಯಿಂದ ರಕ್ತ ಹೊರಬರ್ತಿತ್ತು. ಹರ್ಷ ಉಮೇಶ್ನ ಬೆನ್ಮೇಲೆ ಒಂದ್ ಎರಡ್ ಮೂರ್ ಬಾರಿ ಜೋರಾಗಿ ಹೊಡೆದಿದ್ರಿಂದ ಅಲ್ಲವನ್ಗೆ ಪ್ರಜ್ಞೆ ಬರುತ್ತೆ ಮತ್ತೆ ಜೋರಾಗಿ ನೋವಿನಿಂದ ಕಿರ್ಚ್ಕೊಳಕ್ ಶುರು ಮಾಡ್ಕೊಂತಾನೆ. ತಕ್ಷಣ ಹರ್ಷ ಅವನ ಹತ್ರದಲ್ಲೇ ಇದ್ದಂತ ಒಂದು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಡ್ರೆಸ್ಸಿಂಗ್ ಎಲ್ಲ ಮಾಡಿಸ್ತಾನೆ. ಮತ್ತೆ ಪಿ ಜಿಗೆ ವಾಪಸ್ ಕರ್ಕೊಂಡ್ ಬಂದಾಗ ಉಮೇಶ್ ನೋವಿನಿಂದ ಜಾಸ್ತಿ ಮಾತಾಡಕ್ಕಾಗ್ದೆ ಅವನಿಗೆ ಪೇನ್ ಕಿಲ್ಲರ್ ಕೊಟ್ಟಿದ್ರಿಂದ ಅವನ್ ಹಾಗೆ ನಿದ್ದೆ ಮಾಡ್ಬಿಡ್ತಾನೆ. ಆದ್ರೆ ಹರ್ಷ ಉಮೇಶ್ ಜೊತೆ ನಡೆದಂತ ಆ ಒಂದು ಇನ್ಸಿಡೆಂಟ್ ನ ನೆನೆಸ್ಕೊಂಡು ಬೆಚ್ಚ ಬಿದ್ದಿರ್ತಾನೆ. ಮತ್ತೆ ನೆಕ್ಸ್ಟ್ ದಿನ ಉಮೇಶ್ ಮಾತಾಡಂಗಾದಾಗ ಹರ್ಷ ಅವನ ಹತ್ರ ಹೋಗಿ, ಯಾಕೋ ಮೂರನೇ ಫ್ಲೋರ್ ಮಾಡಿ ಹತ್ರ ಹೋಗಿ ನಿಂತ್ಕೊಂಡು ಜೋರಾಗಿ ನಿನ್ ನಾಲ್ಗೆನ ಕಚ್ಕೊಂಡ್ ನಿಂತ್ಕೊಂಡಿದ್ದೆ ಅಂತ ಕೇಳ್ತಾನೆ. ಆಗ ಉಮೇಶ್, ನನ್ಗೇನೂ ಜ್ಞಾಪಕ ಇಲ್ಲ, ನಾನ್ ಏನಕ್ಕೆ ಅಲ್ಲೋದೆ, ಏನಕ್ಕೆ ಹಂಗ್ ಮಾಡ್ದೆ ಅಂತ ನನ್ಗೇನೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ತುಂಬಾ ಬೇಜಾರ್ ಮಾಡ್ಕೊಂತಾನೆ. ಅವತ್ತಿನ ದಿನ ಉಮೇಶ್ ಕೆಲ್ಸಕ್ಕೆ ಹೋಗ್ದಿರಾ ಪಿ ಜಿನಲ್ಲೇ ಇರ್ತಾನೆ. ಮತ್ತೆ ಹರ್ಷ ಬೇಗ ಕೆಲ್ಸ ಮುಗಿಸ್ಕೊಂಡು ಪಿ ಜಿಗ್ ಬರ್ತಾನೆ. ಹರ್ಷ ಉಮೇಶ್ಗೆ ಜ್ಯೂಸ್ ಅನ್ನ ಕೊಡ್ಸಿ ಅವನು ಊಟ ಎಲ್ಲ ಮಾಡಿ ಮುಗಿಸ್ಕೊಂಡು ರಾತ್ರಿ ಮಲಗ್ತಾರೆ. ಹರ್ಷ ಮಲಗಿದ ಒಂದ್ ಎರಡ್ ಅವರ್ಗೆ ಯಾವ್ದೋ ಒಂದು ಮಗುವಿನ ಧ್ವನಿ ತಿರ್ಗಾ ಅವ್ನ್ ಕಿವಿ ಹತ್ರ ಬಂದು, ಅಂಕಲ್ ಎದಳಿ ಆಟ ಆಡೋಣ ಅಂತ ಹೇಳೋ ತರ ಫೀಲ್ ಆಗತ್ತೆ. ಹರ್ಷ ತಿರ್ಗಾ ಬೆಚ್ಚ ಬಿದ್ದು ಎದ್ ನೋಡಿದಾಗ ಪಕ್ಕದಲ್ಲಿ ಯಾವ ಮಗುನೂ ಇರ್ಲಿಲ್ಲ, ಮತ್ತೆ ಎದುರುಗಡೆ ಉಮೇಶು ಇರ್ಲಿಲ್ಲ. ಹರ್ಷ ಮತ್ತೆ ಇವ್ನ್ ಎಲ್ಲೋಗ್ ನಾಲ್ಗೆ ಕಚ್ಕೊಂತವನು ಅಂತ ಯೋಚನೆ ಮಾಡ್ಕೊಂಡು ರೂಮಿಂದ ಈಚೆ ಬರ್ತಾನೆ. ಆದ್ರೆ ಈ ಸಲ ಉಮೇಶ್ ಸೆಕೆಂಡ್ ಫ್ಲೋರ್ ಅಲ್ಲಿ ಎಲ್ಲೂ ಕಾಣಿಸ್ಲಿಲ್ಲ. ಹರ್ಷ ಅವನನ್ನ ಹುಡ್ಕೊಂಡು ಥರ್ಡ್ ಫ್ಲೋರ್ ಹೋದಾಗ ಯಾವ್ದೋ ಒಂದು ನಾಲ್ಕು ವರ್ಷದ ಚಿಕ್ಕ ಹುಡುಗಿ ಜೊತೆ ಅವನು ಬಾಲ್ ಅಲ್ಲಿ ಕ್ಯಾಚ್ ಕ್ಯಾಚ್ ಆಟ ಆಡ್ತಾ ಇರ್ತಾನೆ. ಹರ್ಷ ಇದನ್ನ ನೋಡ್ ಕೋಪ ಮಾಡ್ಕೊಂಡು, ಲವ್ ಯಾವ್ದೋ ನಿಂದ ಈ ಟೈಮಲ್ಲಿ ಯಾವ್ದೋ ಚಿಕ್ಕ ಹುಡುಗಿ ಜೊತೆ ಬಾಲ್ ಅಲ್ಲಿ ಆಟ ಆಡ್ತಾ ಇದ್ಯಾ ಅಂತ ಕೇಳಿದಾಗ ಉಮೇಶ್ ಹರ್ಷನ್ನ ನೋಡ್ತಾ, ನೀನು ನಮ್ ಜೊತೆಗ್ ಬಂದ್ ಆಟ ಆಡು, ನಾನೇನಾದ್ರೂ ಇವಾಗ ಮಲ್ಗಿದ್ರೆ ಈ ಹುಡ್ಗಿ ಕೋಪ ಮಾಡ್ಕೊಂಡು ಮತ್ತೆ ಎಪ್ಸಿ ಕರ್ಕೊಂಬಂದು ಆಟ ಆಡಿಸ್ತಾಳೆ, ಆಟ ಆಡಿಲ್ಲ ಅಂದ್ರೆ ಹೊಡಿತಾಳೆ ಅಂತ ಹೇಳ್ತಾನೆ. ಅದಕ್ಕೆ ಹರ್ಷ, ಏನೋ ಮಾತಾಡ್ತಾ ಇದ್ಯಾ, ಇಷ್ಟ್ ಚಿಕ್ಕ ಹುಡ್ಗಿ ನಿನ್ಗ್ಯಾಕ ಹೊಡಿತಾಳೆ ಅಂತ ಹೇಳಿ ಹರ್ಷ ಆ ಹುಡ್ಗಿನ ನೋಡಿ, ಏ ಪುಟಿ ಎಲ್ಲಮ್ಮ ನಿನ್ ಮನೆ ಇರೋದು, ರಾತ್ರಿ ಹೊತ್ತಿಲೆಲ್ಲ ಬಂದ್ ಆಟ ಆಡ್ಬಾರ್ದು, ಹೋಗ್ ಮಲ್ಕೋ ಅಂತ ಹೇಳ್ತಾನೆ. ಹರ್ಷ ಅನ್ಕೊಂಡಿದ್ದೇನು ಅಂತ ಹೇಳಿದ್ರೆ ಅಕ್ಕಪಕ್ಕದಲ್ಲಿ ಕೂಲಿ ಮಾಡ್ತಾ ಇದ್ದವ್ರು ತುಂಬಾ ಜನ ಇದ್ರು, ಅವ್ರ ಮಕ್ಳೇನೋ ಇವ್ರು ಅಂತ ಯೋಚನೆ ಮಾಡ್ತಾನೆ. ಹರ್ಷ ಆತರ ಹೇಳ್ತಾ ಇದ್ದಂಗೆ ಆ ಚಿಕ್ಕ ಹುಡುಗಿ ಹರ್ಷನ್ನ ನೋಡ್ತಾ ಕೋಪದಿಂದ ಮೆಟ್ಲು ಇಳ್ದು ಅಲ್ಲಿಂದ ಹೊರಟ್ಬಿಡ್ತಾಳೆ. ಹರ್ಷ ಉಮೇಶ್ನ ಎಳ್ಕೊಂಬಂದು ರೂಮ್ ಒಳಗ್ ಮಲಗಿಸ್ತಾನೆ. ಹರ್ಷ ಬೆಳಿಗ್ಗೆ ಎದ್ದೇಳ್ತಾ ಇದ್ದಂಗೆ ಉಮೇಶ್ ಹತ್ರ, ಲೇ ನಿನಗ್ ಮಾಡಕ್ ಕೆಲ್ಸ ಇಲ್ವೇನೋ, ಯಾವ್ದೋ ಹುಡುಗಿ ಜೊತೆ ರಾತ್ರಿ ಹೊತ್ತು ಮೇಲ್ಗಡೆ ಆಟ ಆಡ್ಕೊಂಡ್ ಕುತ್ಕೊಂಡಿದ್ದಲ್ಲ ಅಂತ ಕೇಳಿದಾಗ ಉಮೇಶ್ ವಿಚಿತ್ರವಾಗಿ, ನನ್ನ ನೀನು ಆ ಹುಡುಗಿ ಜೊತೆ ಆಟ ಆಡಕ್ ಬಿಟ್ಟಿಲ್ಲ ಅಲ್ಲ, ನೋಡಿ ಇವತ್ ರಾತ್ರಿ ನಿನ್ಗೆ ಆ ಹುಡುಗಿ ಯಾವ ರೀತಿ ತೊಂದರೆ ಕೊಡ್ತಾಳೆ ಅಂತ ಹೇಳಿ ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಂಡ್ಬಿಡ್ತಾನೆ. ಹರ್ಷ ಅದಕ್ಕೆ ಇವನೇನ್ ಒಳ್ಳೆ ಹುಚ್ಚನ್ ತರ ಮಾತಾಡ್ತಾ ಇದ್ದಾನಲ್ಲ ಅಂತ ಅನ್ಕೊಂಡು ಅಲ್ಲಿಂದ ಅವ್ನ್ ಕೆಲ್ಸಕ್ಕೆ ಹೊರಟ್ಬಿಡ್ತಾನೆ. ಸಾಯಂಕಾಲ ಕೆಲ್ಸ ಎಲ್ಲ ಮುಗಿಸ್ಕೊಂಡ್ಬಂದು ಹರ್ಷ ಉಮೇಶ್ನ ನೋಡಿದಾಗ ಉಮೇಶ್ ಬೆಡ್ ಮೇಲೆ ಕೂತ್ಕೊಂಡು ಒಳ್ಳೆ ಚಿಕ್ಕ ಮಕ್ಕಳ ತರ ಕೈ ಮೇಲೆಲ್ಲ ಡ್ರಾಯಿಂಗ್ ಗಳು ಮಾಡ್ಕೊಂತಾ ಇದ್ದ. ಮತ್ತೆ ಹರ್ಷನ ನೋಡಿ, ಅಂಕಲ್ ಇವತ್ ರಾತ್ರಿ ನೀವು ನನ್ ಜೊತೆ ಆಟ ಆಡ್ತೀರಾ ಅಂತ ಕೇಳ್ತಾನೆ. ಆಗ ಹರ್ಷ ಕೋಪದಲ್ಲಿ, ಲೇ ಹುಚ್ಚ ನನ್ ಮಗನೇ, ಯಾಕೋ ಈ ತರ ಎಲ್ಲ ಆಡ್ತಾ ಇದೀಯಾ ನೀನು, ಏನ್ ಬಂದಿದ್ಯೋ ನಿನಗೆ ಅಂತ ಹೇಳಿ, ನಿನ್ ಪಕ್ಕದಲ್ಲಿ ಜ್ಯೂಸ್ ಇಟ್ಟಿದ್ದೀನಿ, ನಿನ್ಗೆ ಹೊಟ್ಟೆ ಹಸ್ದ್ರೆ ಕುಡಿ, ಇಲ್ಲ ಅಂತ ಹೇಳಿದ್ರೆ ಹಂಗೆ ಬಿತ್ಕೋ ಅಂತ ಹೇಳಿ ಹರ್ಷ ಹೋಗಿ ಮಲ್ಕೊಂಡ್ಬಿಡ್ತಾನೆ. ಕರೆಕ್ಟ್ ಆಗಿ ರಾತ್ರಿ ಎರಡ್ ಗಂಟೆ ಆಗ್ತಾ ಇದ್ದಂಗೆ ಹರ್ಷನ್ಗೆ ಒಂದು ಚಿಕ್ಕ ಹುಡುಗಿಯ ವಾಯ್ಸ್ ಕೇಳ್ ಬರತ್ತೆ. ಅಂಕಲ್ ಎದಳಿ, ಇವತ್ ನೀವು ನನ್ ಜೊತೆಗೆ ಆಟಾಡಿ ಅಂತ ಹೇಳ್ತಾ ಇರೋ ಹಾಗೆ ಕೇಳ್ ಬರತ್ತೆ. ಆದ್ರೆ ಈ ಸಲ ಎದ್ ನೋಡಿದಾಗ ಹಿಂದಿನ ದಿನ ರಾತ್ರಿ ಉಮೇಶ್ ಜೊತೆ ಆಟ ಆಡ್ತಾ ಇದ್ದಂತ ಅದೇ ಹುಡುಗಿ ಅವನ್ ಪಕ್ಕದಲ್ಲಿ ನಿಂತಿದ್ಲು. ಹರ್ಷ ತಕ್ಷಣ ಎದ್ದು, ಈ ರೂಮ್ ಒಳಗ್ ನೀನ್ ಹೆಂಗ್ ಬಂದೆ, ಈ ರೂಮ್ ಕ್ಲೋಸ್ ಆಗಿತ್ತಲ್ಲ ಅಂತ ಕೇಳಿದಾಗ ಆ ಹುಡುಗಿ ಮತ್ತೆ ಅಂಕಲ್ ಎದಳಿ ಬನ್ನಿ ನನ್ ಜೊತೆ ಆಟ ಆಡಿ ಅಂತ ಹಠ ಹಿಡಿಯೋಕ್ ಶುರು ಮಾಡ್ತಾಳೆ. ಆಗ ಹರ್ಷ ಆ ಹುಡುಗಿನ ಸ್ವಲ್ಪ ದೂರ ನೂಕಿ ಹೋಗ್ ನಿಮ್ ಮನೆಗೋಗ್ ಮಲ್ಕೋ, ಇದು ಆಟ ಆಡೋ ಸಮಯ ಅಲ್ಲ ಅಂತ ಹೇಳ್ದಾಗ ಆ ಚಿಕ್ಕ ಹುಡುಗಿಯ ಕಣ್ಣು ಕೆಂಪಾಗಿ ಬದಲಾಗತ್ತೆ. ಮತ್ತೆ ಮಖದ ಮೇಲೆಲ್ಲ ಯಾರೋ ಸೀಳಿರೋ ಹಾಗೆ ಕ್ರ್ಯಾಕ್ಸ್ ಓಪನ್ ಆಗತ್ತೆ. ಮತ್ತೆ ಅವಳ ಕೂದ್ಲಿಂದ ರಕ್ತ ಹೊರ ಬರ್ತಾ ಇರೋ ಹಾಗೆ ಕಂಡು ಬರತ್ತೆ. ಅಂಡ್ ಇದ್ದಕ್ಕಿದ್ದಂಗೆ ಹರ್ಷನ್ ಮೈ ಮೇಲೆ ಎಗರಿ ಆ ಹುಡುಗಿ ಗೀಚೋದಕ್ಕೆ ಪರ್ಚೋದಕ್ಕೆ ಶುರು ಮಾಡ್ಕೊಂತಾಳೆ. ಹರ್ಷ ಜೋರಾಗಿ ಕಿರ್ಚ್ಕೊಳಕ್ ಶುರು ಮಾಡ್ಕೊಂತಾನೆ. ಜೋರಾಗಿ ಕಿರುಚ್ಕೊಂಡು ಕರೆಕ್ಟಾಗಿ ಕಣ್ ತೆಗೆದ್ ನೋಡಿದಾಗ ಹರ್ಷನ್ಗೆ ಬಿದ್ದಿದ್ದು ಕೆಟ್ಟ ಕನ್ಸಾಗಿರತ್ತೆ. ಆದ್ರೆ ಅವನ್ ದೇಹದ ಮೇಲೆ ಉಗುರಿನ ಗುರುತುಗಳು ಎದ್ದು ಕಾಣ್ತಾ ಇದ್ವು. ಮತ್ತೆ ಹರ್ಷ ಮೆತ್ತಗೆ ಉಮೇಶ್ ಕಡೆ ನೋಡಿದಾಗ ಉಮೇಶ್ ಅವ್ನ್ ಬೆಡ್ ಮೇಲೆ ಕೂತ್ಕೊಂಡು ಹರ್ಷನ್ ನೋಡ್ ಸ್ವಲ್ಪ ನಗ್ತಾ ವಾಪಸ್ ಮಲಗ್ಬಿಡ್ತಾನೆ. ಹರ್ಷ ಕಂಪ್ಲೀಟ್ ಆಗಿ ಭಯ ಬಿದ್ದು ಇಡೀ ರಾತ್ರಿ ಗಾಯತ್ರಿ ಮಂತ್ರವನ್ನ ಬೆಡ್ ಮೇಲೆ ಹೇಳ್ಕೊಂತ ಕೂತ್ಕೊಂತಾನೆ. ಮತ್ತೆ ಬೆಳಿಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡ್ಕೊಂಡು ಹತ್ರದಲ್ಲೇ ಇದ್ದಂತ ಶಿವನ್ ದೇವಸ್ಥಾನಕ್ಕೆ ಹೋಗ್ ಬರೋ ಟೈಮಲ್ಲಿ ಅವನು ಮೊದಲನೇ ದಿನ ಪಿ ಜಿಗ್ ಬಂದಾಗ ಒಬ್ಬ ಐರನ್ ಅಂಗಡಿಯವನು ಇವ್ರಿಬ್ಬರನ್ನು ಕರೆದ್ ಮಾತಾಡ್ಸಿದ್ನಲ್ಲ, ಅವನ ಹತ್ರ ಹೋಗಿ ನಿಂತು ಹರ್ಷ, ಅಣ್ಣ ನಿಜ ಹೇಳಿ ಪಿ ಜಿನಲ್ಲಿ ಏನಾದ್ರೂ ನಡೆದಿತ್ತ ಮುಂಚೆ ಅಂತ ಕೇಳ್ತಾನೆ. ಅದಕ್ಕೆ ಆ ಇಸ್ತ್ರಿ ಅಂಗಡಿಯವನು, ನಿನ್ಗೆ ನಾನೊಂದು ಕುಂಕುಮವನ್ನ ಒಂದು ಚಿಕ್ಕ ಪ್ಯಾಕೆಟ್ ಅಲ್ಲಿ ಕೊಟ್ಟಿದ್ದೆ, ಅದನ್ನ ನೀನು ರಾತ್ರಿ ಹೊತ್ತು ಹಣೆ ಮೇಲೆ ಇಟ್ಕೊಂಡು ಮಲ್ಕೊಂತಾ ಇದ್ಯಾ ಅಂತ ಕೇಳ್ತಾನೆ. ಅದಕ್ಕೆ ಹರ್ಷ ಇಲ್ಲ ಅಣ್ಣ ಅಂತ ಹೇಳ್ತಾನೆ. ನೆಕ್ಸ್ಟ್ ಐರನ್ ಅಂಗಡಿಯವನು ಹೇಳ್ದಂತ ಘಟನೆನ ಕೇಳಿ ಹರ್ಷ ಬೆಚ್ಚ ಬಿದ್ದೋಗ್ತಾನೆ. ಸುಮಾರು ನಾಲ್ಕು ವರ್ಷದ ಕೆಳಗಡೆ ಆ ಪಿ ಜಿ ಓನರ್ಗೆ ಒಬ್ಳು ಮಗಳಿದ್ಲು. ಅವಳ ವಯಸ್ಸು ಏನಿಲ್ಲ ಅಂತ ಹೇಳಿದ್ರು ಮೂರರಿಂದ ನಾಲ್ಕು ವರ್ಷ ಆಗಿತ್ತು. ಈ ಪಿ ಜಿ ಓನರ್ ಅವ್ರ ಮಗಳನ್ನ ಈ ಬಿಲ್ಡಿಂಗ್ ಕಟ್ಬೇಕಾದ್ರೆ ಕರ್ಕೊಂಡ್ ಬಂದಿದ್ದ. ಆ ಮಗು ಮೂರನೇ ಫ್ಲೋರ್ ಅಲ್ಲಿ ಬಾಲ್ ಅಲ್ಲಿ ಆಟ ಆಡ್ಬೇಕಾದ್ರೆ ಕಾಲ್ ಜಾರಿ ಕೆಳಗಡೆ ಬಿದ್ದು ತೀರ್ಕೊಂತಾಳೆ. ಆದ್ರಿಂದ ಪಿ ಜಿನಲ್ಲಿ ಯಾರೇ ಸ್ಟೇ ಆಗಕ್ ಬಂದ್ರು ಅವ್ರಿಗೆಲ್ಲ ಆ ಮಗು ಕಾಣಿಸ್ಕೊಳತ್ತೆ. ಮತ್ತೆ ಒಂದಲ್ಲ ಒಂದ್ ರೀತಿನಲ್ಲಿ ಅವ್ರಿಗೆ ತೊಂದ್ರೆ ಕೊಟ್ಟಿದೆ. ಆದ್ರಿಂದ ಈ ಪಿ ಜಿ ಯಾವಾಗ್ಲೂ ಖಾಲಿ ಆಗಿರತ್ತೆ ಅಂತ ಹೇಳ್ತಾನೆ. ಮತ್ತೆ ನನ್ನ ಕೇಳಿದ್ರೆ ನೀನು ನಿನ್ ಫ್ರೆಂಡ್ ಇಬ್ರುನು ಈ ಪಿ ಜಿನ ಖಾಲಿ ಮಾಡ್ಕೊಂಡು ಹೋಗೋದ್ ವಾಸಿ. ನನಗ್ ಗೊತ್ತಿರೋ ಹಾಗೆ ಮತ್ತೆ ನೀನ್ ಹೇಳೋ ಪ್ರಕಾರ ನೋಡಕ್ ಹೋದ್ರೆ ಈಗಾಗ್ಲೇ ಆ ಮಗುವಿನ ಆತ್ಮ ಉಮೇಶ್ ಜೊತೆ ಅಟ್ಯಾಚ್ ಆಗಿದೆ. ನೀನು ಹೋಗಿ ಅವನ ಹತ್ರ ನಾರ್ಮಲ್ ಆಗಿ ಬಾ ಮೈಸೂರ್ಗೆ ಹೋಗ್ ಬರೋಣ, ಆ ಮಗುಗೆ ಆಟ ಸಾಮಾನ ತಗೊಂಬರೋಣ ಅಂತ ಮೆತ್ತಗೆ ಹೇಳು. ಹಾಗೆ ಅವನ್ನ ಕರ್ಕೊಂಡೋಗಿ ಮೈಸೂರಲ್ಲಿ ಅವ್ರ ಅಪ್ಪ ಅಮ್ಮನ ಹತ್ರ ಬಿಟ್ಬಿಡು ಅಂತ ಐರನ್ ಅಂಗಡಿಯವನು ಪ್ಲಾನ್ ಕೊಡ್ತಾನೆ. ಅದೇ ರೀತಿ ಹರ್ಷ ಮುಂಚೆನೆ ಅವ್ರ ಅಪ್ಪ ಅಮ್ಮನ್ಗೆ ಮತ್ತೆ ಉಮೇಶ್ ಅವ್ರ ಅಪ್ಪ ಅಮ್ಮನ್ ಕಾಲ್ ಮಾಡಿ ಎಲ್ಲಾ ವಿಷಯವನ್ನ ತಿಳಿಸ್ತಾನೆ. ನಂತರ ಐರನ್ ಅಂಗಡಿಯವನು ಹೇಳ್ಕೊಟ್ಟಂಗೆ ಉಮೇಶ್ನ ಮೈಸೂರು ಕರ್ಕೊಂಡು ಹೋಗ್ತಾನೆ. ಅಲ್ಲೋಗಿ ರೀಚ್ ಆದ ನಂತರ ಉಮೇಶ್ನ ಮನೆಯವರು ಅವನನ್ನ ಡೈರೆಕ್ಟ್ ಆಗಿ ಕುಲದೇವರ ದೇವಸ್ಥಾನ ಕರ್ಕೊಂಡು ಹೋಗಿ ಆ ಆತ್ಮದಿಂದ ಅವನನ್ನ ಮುಕ್ತಿಗೊಳಿಸ್ತಾರೆ. ಈ ಘಟನೆ ಆದ ನಂತರ ಕಷ್ಟಾನೋ ಸುಖಾನೋ ಇನ್ ಯಾವುದೇ ಕಾರಣಕ್ಕೂ ಹೊರಗೋಗಿ ಕೆಲಸ ಮಾಡಬಾರ್ದು ಅಂತ ಹರ್ಷ ಮತ್ತೆ ಉಮೇಶ್ ಡಿಸೈಡ್ ಮಾಡ್ತಾರೆ. ಇವತ್ತಿನ ಈ ಕಂಟೆಂಟ್ ಹೆಂಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ನಿಮ್ಗೆ Horror stories ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.